ನಾನು ವಿಜಯ್ಗೆ ಹೇಳಿದೆ, ನೀನು ಲಾಸ್ಟ್ ಎಂಡಲ್ಲಿ ಹಂಗೆ ಇರು, ನಾನು ಫೈರ್ ಮಾಡ್ತೀನಿ. ಬಂದು ಸರ್ ಕಳ್ಳತ್ರ ನಿಂತ್ಕೊಂಡೆ. ಕಳ್ಳತ್ರ ನಿಂತ್ಕೊಂಡು ನೋಡಿದೆ ಸರ್, ಇಬ್ಬರು ಕೂತ್ಕೊಂಡಿದ್ದಾರೆ, ಒಬ್ಬ ಮಾತ್ರ ಫೈರ್ ಮಾಡ್ತಾ ಇದ್ದಾನೆ. ಅವನು ನೋಡಿದ ಇಷ್ಟೇ ಸರ್ ಡಿಸ್ಟೆನ್ಸ್, ಬರೀ ಒಂದು ನಾಲ್ಕು ಮೀಟ್ರ್ ಡಿಸ್ಟೆನ್ಸ್ ಅಷ್ಟೇ. ನನಗೂ ಟೆರರಿಸ್ಟಿಗೂ ಒಂದು ನಾಲ್ಕೇ ಮೀಟ್ರ್.
ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು.
ಜಮ್ಮು ಕಾಶ್ಮೀರಲ್ಲಿ ತುಂಬ ಖತರ್ನಾಕ್ ಪ್ಲೇಸ್ ಅಂದರೆ ಡೋಡಾ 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 ಜಿಲ್ಲೆ.
ಡೋಡಾ
ಆ ಜಿಲ್ಲೆಯಲ್ಲಿ ನನಗೆ ಕಳಿಸಿದರು ಸರ್. ಅಲ್ಲಿ ಹೋಗಿ ನಾನೊಂದು best Q R T commander, ಒಂದು ಸ್ಮಾಲ್ ಟೀಮ್ ಕಾನ್ಸೆಪ್ಟಿಗೆ ಒಂದು ಕ್ಯೂ ಆರ್ ಟಿ ಕಮಾಂಡರ್ ಆಗಿ ನೇತೃತ್ವದಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೆ. ಎರಡು ಸಾವಿರದ ಎಂಟರಲ್ಲಿ ಡಿಸೆಂಬರ್ ಹದಿನೆಂಟನೇ ತಾರೀಕು ಸರ್ ಆ ಥರ ಒಂದು ಆಪ್ರೇಷನ್ ಮಾಡಿದೆ ಸರ್ ನಾನು. ಆಪ್ರೇಷನ್ ಅಂದರೆ ಒಂದು encounter sir, special encounter sir. ಆ ಎನ್ಕೌಂಟ್ರಲ್ಲಿ ನಮಗೆ ಕವರ್ ಸಿಕ್ಕಿದ್ದು. ಕವರ್ ಅಂದರೆ ಸರ್ ನಮಗೆ ಇನ್ಫಾರ್ಮೇಷನ್. ನಾವು ಯಾವಾಗಲೂ ಸಾಯಂಕಾಲ ಫಿಸಿಕಲ್ ಫಿಟ್ನೆಸ್ಸಿಗೆ ವಾಲಿಬಾಲ್ ಆಡ್ತಾಯಿದ್ವಿ ಮನೋರಂಜನೆಗೆ, ಸಾಯಂಕಾಲ ನಾಲ್ಕು ಗಂಟೆಗೆ. ಯಾವಾಗಲೂ ನಮ್ಮ ಆಫೀಸರಿಗೆ ಬರ್ತದೆ ಈ ಥರ ಮಾಹಿತಿ.
ಮಾಹಿತಿ.
ಟಕ್ ಅಂತ ಏನು ಮಾಡಿದ್ರು ಲೂಯಿಸ್ ಅವರೇ, ನನಗೆ ವಾಲಿಬಾಲ್ ಆಡುವಾಗ ನನ್ನ ಫೋನ್ ಯಾವಾಗಲೂ ಇರ್ತದೆ ಸರ್, ನಮ್ಮ ಹತ್ರ ಆವಾಗ ಫೋನ್ ಇತ್ತು, ಮೊಬೈಲ್ ಇತ್ತು.
ಮೊಬೈಲ್ ಇತ್ತಾಗ
ಮೊಬೈಲ್ ಮತ್ತು ನಾವು ಆಫೀಸಲ್ಲಿ ಒಂದು ಮೊಬೈಲ್ ಕೊಟ್ಟಿದ್ದರು ನನಗೆ. ನಾನು ಒಂದು ಸ್ಮಾಲ್ ಟೀಮ್ ಕಮಾಂಡರ್ ಆಗಿದೆ. ಆವಾಗ ಅವ್ರು ಫೋನ್ ಮಾಡಿದ್ರು, ಈ ಥರ ಮುರುಗಿ ಸಿಕ್ಕಿದೆ, ಹಂಗೆ ಕೋಳಿ, ಹಾಗೆ ಮಿಲ್ಟನ್ ಏನೋ ಹೇಳಲ್ಲ ಹೇಳಲ್ಲ ಸರ್, ಟೆರರಿಸ್ಟು ಉಗ್ರಗಾಮಿ ಅಂತ ಹೇಳಲ್ಲ, ಮುರುಗಿ ಸಿಕ್ಕಿದೆ, ಒಂದು ಮೂರು ಸಿಕ್ಕಿದೆ, ಜಲ್ದಿ ಟೀಮ್ ರೆಡಿ ಮಾಡು ಅಂತ ಹೇಳಿದ್ರು. ಹಂಗಾದ್ರೆ ಕೋಳಿ ಅಂತ ಹೇಳ್ತೀವಿ ಸರ್, ಮುರುಗಿ ಅಂದರೆ ಕೋಳಿ ಸಿಕ್ಕಿದೆ ರೆಡಿ ಮಾಡು ಅಂತ. ನಮ್ಗೆ ಅದು ಕೋಡ್ ಬೇಡ ಸರ್, ಮೂರು ಟೆರರಿಸ್ಟ್ ಸಿಕ್ಕಿದ್ದಾರೆ, ನೀ ಟೀಮ್ ಎಷ್ಟು ಬೇಗನೆ ಆಗುತ್ತೆ ಅಷ್ಟು ಬೇಗ ರೆಡಿ ಮಾಡಂತ. ನನ್ನ ರೂಮಿಗೂ ಅದಕ್ಕೂ ಒಂದು ಒಂದೂವರೆ ಕಿಲೋಮೀಟ್ರ್ ಸರ್. ನಾನು ವಾಲಿಬಾಲ್ ಆಡ್ತಾ ಇದ್ದೀನಿ ಮೇಲೆ, ಆಫೀಸಿನ ಮೇಲೆ. ನನ್ನ ರೂಮ್ ಇರೋದು ಒಂದು ಒಂದೂವರೆ ಕಿಲೋಮೀಟ್ರ್ ಕೆಳಗೆ ಡೌನಲ್ಲಿದೆ. ಆಯ್ತು ಸರ್ ಅಂತ ನಾನು ಅಲ್ಲಿಂದ ಹುಡುಗರಿಗೆ ಫೋನ್ ಮಾಡಿದೆ. ನೆಕ್ಸ್ಟ್ ಬರೋ ಜೂನಿಯರ್ಗೆ ನಾನು ಫೋನ್ ಮಾಡಿದೆ, ನಾನು ಬರ್ತಾಯಿದ್ದೀನಿ, ಟೀಮ್ ಇದೆಲ್ಲ ರೆಡಿ ಮಾಡಿ ಅಂತ. ಸಾಯಂಕಾಲ ನಾಲ್ಕು ಗಂಟೆ ಆಯಿತು ಸರ್. ನಾಲ್ಕುವರೆಗೆ ನಾನು ಟೀಮೆಲ್ಲ ಲ್ಯಾಂಚ್ ಮಾಡಿ, ನಮ್ಮ ಗೇಟ್ ಇದೆ, ಗೇಟಲ್ಲಿ ಹೇಳಿದೆ ಸರ್ ಟೀಮ್ ರೆಡಿಯಾಗಿದೆ, ವೆಪನ್ಸು ಟೋಟಲ್ ನಾವು ಏಳು ಜನ ರೆಡಿಯಾಗಿದ್ದೀವಿ ಅಂತ. ನಮ್ಮದೊಂದು ಒಂದು ಸ್ಮಾಲ್ ಟೀಮ್ದು ಯಾವಾಗಲೂ ಸಹ ಟ್ವೆಂಟಿ ಫೋರ್ ಅವರ್ಸಲ್ಲಿ ಯಾವಾಗ ಫೋನ್ ಮಾಡೋ ಸರಿ, ನಾವು ಹತ್ತು ನಿಮಿಷ ಹದಿನೈದು ನಿಮಿಷದಲ್ಲಿ ನಮ್ಮ ಟೀಮ್ ಎಲ್ಲಿರಬೇಕು, ಆ ಗೇಟಲ್ಲಿರಬೇಕು. ಆರ್ ಪಿ ಗೇಟ್ ಅಂತ ಹೇಳಿ ನಮ್ಮ ಗೇಟ್ ಇನ್ ಔಟ್ ಗೇಟ್ ಆಗ್ತದಲ್ಲ, ಅಲ್ಲಿ ವೆಹಿಕಲ್ ಬರ್ತದೆ, ಹಾಂ ಹೋಗ್ಬೇಕು.
ಹತ್ತು ಹದಿನೈದು ನಿಮಿಷಕ್ಕೆ ಹೋಗ್ಬಿಡ್ಬೇಕು.
ನಾನು ಏನು ಮಾಡಿದೆ, ಅಲ್ಲಿಂದ ನಾನು ಅವ್ರಿಗೆ ಬಸ್ ಇನ್ಫಾರ್ಮ್ ಮಾಡಿ ಗಾಡಿಗೆ ಇನ್ಫಾರ್ಮ್ ಮಾಡಿ ಸ್ವಲ್ಪ ಲೇಟ್ ಆಯಿತು ನಂದು. ಇದ್ದರೂ ಕೂಡ ನನಗೆ ಗೊತ್ತಾಯಿತು ಈ ಜಾಗಕ್ಕೆ ಹೋಗ್ಬೇಕಂದ್ರೆ. ಹೆಂಗಂದ್ರೆ ಆ ಏರಿಯಾ ನನಗೆಲ್ಲ ಗೊತ್ತು. ಟೋಟಲು ಎಂಬತ್ತೆಂಟು ಕಿಲೋಮೀಟ್ರು ನನಗೆಲ್ಲ ಗೊ ನನಗೆ ಎಲ್ಲಿ ಲೊಕೇಶನು ಎಲ್ಲಿ ಮನೆ ಅಂದರೆ ನನಗೆ ಗೊತ್ತು ಸರ್. ಕಣ್ಣು ಮುಚ್ಕೊಂಡು ಕರ್ಕೊಂಡು ಹೋಗ್ತೀನಿ ನಾನು, ಅಷ್ಟು ಗೊತ್ತಾಗಿದೆ.
ಅಷ್ಟು ಗೊತ್ತಾಗ್ಬಿಟ್ಟಿದೆ ನಿಮ್ಗೆ.
ವಾರಕ್ಕೆ ಎರಡು ದಿನ ನಾನು ಔಟಲ್ಲೇ ಸುತ್ತಾಡೋದು ಸರ್. ಒಂದು ನಲ್ವತ್ತು ಕಿಲೋಮೀಟ್ರು ಔಟ್ಲ್ ಹೋದರೆ, ಬೆಳಗ್ಗೆ ಹೋದರೆ ಸಾಯಂಕಾಲ ಎಲ್ಲ ಸುತ್ಕೊಂಡು ಬರ್ತೀವಿ ಎಲ್ಲ ಮನೆಯೂ.
ಬೈ ವಾಕ್
ವಾಕೆ ವಾಕಬಳ್ಳೆ.
ಮತ್ತೇನು ಮಾಡಿದೆ ನಾನು, ಆಯಿತು ಹದಿನೆಂಟನೇ ತಾರೀಕು ಸಾಯಂಕಾಲ ನಾಲ್ಕುವರೆಗೆ ನಮ್ಮ ಟೀಮ್ ಬಂದಾಯಿತು. ಒಂದು ಟಾಟಾ ಸುಮೋ ಮತ್ತು ಒಂದು ಜಾಮರ್ ಬರ್ತದೆ ಸರ್. ಜಾಮರ್ ಅಂದರೆ I D ಇದು ಹಿಡಿತಾರಲ್ಲ ಸರ್, ಪೊಲೀಸ್ ಇದೆಲ್ಲ ಬರ್ತಾರಲ್ಲ ಸರ್, ಒಂದು ಜಾಮರ್ ಗೊತ್ತಾ, I D blast ಇದು ಜಾಮ್ ಮಾಡೋದು. ಇಲ್ಲಿ ಕರ್ನಾಟಕದಲ್ಲೂ ಇದೆ ಸರ್, ಗಾಡಿ ಇದೆ ಆ ಥರ, ಸೇಮ್ ಟಾಟಾ ಸುಮೋ ಥರನೇ I D remove ಗಾಡಿ ಅಂತ ಹೇಳ್ತಾರೆ. ಆ ಥರ ಒಂದು ಗಾಡಿ, ಒಂದು ಟಾಟಾ ಸುಮೋ, ಎರಡರಲ್ಲಿ ನಮ್ಮ ಆಫೀಸರು ನಾವು ಟೋಟ್ಲಿ ಎಂಟು ಜನ ಹೋಗಿದೆ ಸರ್ ಲಾಂಚಿಂಗ್ ಪ್ಲೇಸಿಗೆ. ಆದರೆ ನಾವು ಟೆರೆಸ್ ಎಲ್ಲಿದೆ ಆ ಪ್ಲೇಸ್ಗೆ ಹೋಗಿದ್ವಿ. ಅದಕ್ಕೆ ಮುಂಚೆ ಏನು ಮಾಡಿದ್ರು, ಬೇರೆ ಒಂದು ಗ್ರೂಪ್ ಅವರು ಒಂದು ಹತ್ತು ಜನ ರೌಂಡ್ ಅಪ್ ಮಾಡಿ ಇಟ್ಟಿದ್ರು.
ಅವ್ರನ್ನ ಹಾಂ
ಹ್ಞೂ ಕರೆಕ್ಟಾಗಿ ಐದು ಇಪ್ಪತ್ತಾಯಿತು ಸರ್, ಸಿಕ್ಕಾಪಟ್ಟೆ ಮಳೆ ಸಾಯಂಕಾಲ.
ಸಾಯಂಕಾಲ.
ನಮ್ಮ ಪ್ಲೇಸಲ್ಲಿ ಮಳೆ, ನಾನು ಹೋಗುವ ಇದು ಟೆರೆಸ್ ಎಲ್ಲಿದೆ ಅಲ್ಲಿ ಹಿಮ ಬೀಳ್ತಾಯಿತ್ತು.
ಓ
ಇನ್ನು ಡಿಸೆಂಬರ್ ಕಡೆ ಎಲ್ಲ ಅಕ್ಟೋಬರಿಂದ ಸ್ಟಾರ್ಟ್ ಆಗ್ತದೆ ಹಿಮ ಕಾಶ್ಮೀರಲ್ಲಿ. ಡಿಸೆಂಬರಲ್ಲಿ ನಮ್ಮ ಏರಿಯಾ ಸ್ವಲ್ಪ ಸಿಟಿ ಇತ್ತು, ಅದಕ್ಕೆ ಮಳೆ ಬರ್ತಾಯಿತ್ತು. ಅಲ್ಲಿ ಹೋಗೋ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಯಿತು. ರೋಡ್ ಬಂದು ಈ ಥರ ರೋಡ್ ಇಲ್ಲ ಸರ್, ಫುಲ್ಲು ಮಣ್ಣು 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 ರೋಡು, ಗಾಡಿ ಅಷ್ಟು ಮೂವ್ ಮಾಡೋಕ್ಕಲ್ಲ. ಒಂದು ಹದಿನೈದು ಕಿಲೋಮೀಟ್ರ್ ಹೋಗಿದ್ದೀವಿ ಸರ್ ಗಾಡಿ. ಆಮೇಲೆ ಒಂದು ನಾಲ್ಕು ಕಿಲೋಮೀಟ್ರ್ ನಡಿಬೇಕಾಯ್ತು. ನಡೆದು ಆ ಜಾಗಕ್ಕೆ ನಾನು ಹೇಳಿದೆ ಸರ್, ಒಂದು ಗೈಡ್ ಬರೋಕ್ಕೆ ಹೇಳಿ. ಹೆಂಗೆ ಗೊತ್ತಾ ಸರ್, ನಾವು ಹೋಗುವಾಗ ನಮ್ಮನ್ನೇ ಅಟ್ಯಾಕ್ ಮಾಡ್ತಾರೆ ನಮ್ಮ ಹುಡುಗರು. ನಮ್ಮ ಇದರಲ್ಲಿ ಬೈನಾಕ್ಯುಲರ್ ಇಲ್ಲ ಸರ್, ನೈಟ್ ವಿಷನ್ ಡಿವಿಷನ್ ನೋಡಿದ್ರೆ ಎಲ್ಲ ಟೆರೇಸ್ ಥರನೇ ಗನ್ ತೊಗೊಂಡು ಬರೋ ಥರ ಕಾಣ್ತದೆ, ನಾವು ಯಾರು ಕಾಣಲ್ಲ.
ಬೈನಾಕ್ಯುಲರ್.
ಈ ಥರ ನೋಡಿದ್ರೆ ಅದು ಓನ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟೆ,
ಅದು ಕಲ್ಲರೆಲ್ಲ ಬರಲ್ಲ.
ಕಲರೆಲ್ಲ ಬರಲ್ಲ, ಬ್ಲ್ಯಾಕ್ ಆ್ಯಂಡ್ ವೈಟೆ. ಗನ್ ತೊಗೊಂಡು ಬರೋದು ಕರೆಕ್ಟಾಗಿ ಅದೇ ಥರ ಕಾಣ್ತದೆ. ನಾನು ಹೇಳಿದೆ ಸರ್, ಒಂದು ಇಬ್ಬರನ್ನ ಗೈಡ್ ಬರೋಕ್ಕೆ ಹೇಳು ಮೇಯ್ನ್ ರೋಡ್ಗೆ, ಏನ ಗೈಡ್ ಬೇಕೇ ಬೇಕು ಸರ್, ಇಲ್ಲದ್ರೆ ನಮ್ಮ ಟೀಮೇ ನಮ್ಮನ್ನು ಹೊಡಿತೀವಿ ರೀ. ಆ ಥರ ಪ್ಲಾನಲ್ಲೇ ಹೊಡೆ ಆಗಿದೆ ಆ ಥರ. ಅದಕ್ಕೆ ನಾನು ಹೇಳಿದೆ ಗೈಡ್ ಬರಲಿ ಅಂತ. ಸರ್ ಗೈಡ್ ಬಂದರು, ಕರ್ಕೊಂಡು ಹೋಗಿದ್ರು ಸರ್. ಈ ಥರ ಒಂದು ಬೆಟ್ಟ ಸರ್, ಬೆಟ್ಟದಿಂದ ಹಿಮ ನಾಳ ನೀರು ಹರಿತಾ ಇದೆ. ಅಲ್ಲಿಂದ ಒಂದು ನೂರು ಮೀಟ್ರಿಗೆ ಮೇಲೆ ನಿಂತ್ಕೊಂಡು ಅಲ್ಲಿದೆ ಅಂತ ಹೇಳಿದ್ರು. ನನಗೆ ಹೇಳಿದೆ, ನನಗೆ ಕರೆಕ್ಟಾಗಿ ಪ್ಲೇಸ್ ಹೇಳ್ಬೇಕು ಅಂತ ಹೇಳಿದೆ ಸರ್. ಆವಾಗ ನಾನು ಹೇಳಿದೆ ನಮ್ಮ ಸಾಹೇಬ್ರಿಗೆ, ಸರ್ ನೀವು ಮೇಲೆ ಇರಿ, ನಾನು ಒಂದು ರಕ್ಕಿ ಮಾಡ್ತೀನಿ. ಯಾವಾಗಲೂ ಒಂದು ಆಪ್ರೇಷನ್ ಲ್ಯಾಂಚ್ ಮಾಡಬೇಕಂದ್ರೆ ಫಸ್ಟ್ ರಕ್ಕಿ ಮಾಡಬೇಕು, ಆ ಸ ಆ ಸರ್ಚ್ ಮಾಡಬೇಕು ಸರ್, ಆ ಎಲ್ಲಿದೆ, ಅವ್ರು ಎಲ್ಲಿದ್ದಾರೆ, ನಾವು ಹೆಂಗೆ ಪ್ಲಾನ್ ಮಾಡಿ ಹೊಡಿಬೇಕು, ಆ ಥರ ನೋಡಿದ್ರೆ ಹೆಂಗೆ ಮಾಡೋಕ್ಕಾಗಲ್ಲ. ಫಸ್ಟು ನಾವು ಫಿಸಿಕಲಿ ಹೋಗಿ ನಾವು ನಡ್ಕೊಂಡು ಹೋಗಿ ಎಲ್ಲಿದೆ, ಯಾವ ಪ್ಲೇಸಲ್ಲಿ ಇದೆ ಟೆರೇಸ್ ಅವರು, ನಾವು ಹೆಂಗೆ ಹೊಡಿಬೇಕಂತ ಫಸ್ಟ್ ಪ್ಲಾನ್ ಮಾಡಬೇಕು. ಹಾಂ ಜಾಗ ಅದಕ್ಕೆ ನಾವು ಏನು ರಕ್ಕಿ ಅಂತ ಹೇಳ್ತೀವಿ ಸರ್.
ಓಹೋ, ಜಾಗ ನೋಡಬೇಕು.
ಆ ಜಾಗ ನೋಡಾಯಿತು, ಒಂದು ಬಂಡೆ ಕಲ್ಲಿದೆ ಸರ್. ಈ ಥರ ಒಂದು ಮೇಲಿಂದ ಡೌನು ನೀರು ಹರಿತಾ ಇದೆ ಸರ್. ಲೆಫ್ಟ್ ಸೈಡಲ್ಲಿ ಬಂದು ಒಂದು ದೊಡ್ಡ ಒಂದು ಬಂಡೆ ಕಲ್ಲು ಯು ಯು ಆಕಾರದಲ್ಲಿದೆ. ಯು ಆಕಾರದಲ್ಲಿ ಒಂದು ಹತ್ತಿಪ್ಪತ್ತು ಫೀಟು ಬಂಡೆ ಕಲ್ಲಿತ್ತು. ಆ ಬಂಡೆ ಕೆಳಗೆ ಒಳಗೆ ಇದ್ದಾರೆ ಅಂತ ನನಗೆ ಕನ್ಫರ್ಮ್ ಇಲ್ಲ ಸರ್. ಟೆರರಿಸ್ಟ್ ಫೈರಿಂಗ್ ಮಾಡಿಲ್ಲ ಅವರು, ಅವ್ರು ನೋಡಿದ್ದಾರೆ ಒಳಗೆ ಇದ್ದಾರೆ ಅಂತ. ಸರ್ ಆಯಿತು ಬಿಡು ಅಂತ ನಾನು ಮಾಡಿದೆ. ಫಸ್ಟು ಹಂಗೆ ನೋಡ ಜಾಗ ನೋಡಾಯಿತು, ಎಲ್ಲೆಲ್ಲಿ ನಮ್ಮ ಟೀಮನ್ನು ಕೂರಿಸ್ಬೇಕು, ಒಂದು ಆಪ್ರೇಷನ್ ಲಾಂಚ್ ಮಾಡಿದ್ರೆ ಹೆಂಗೆ ಕೂರಿಸ್ಬೇಕಂತ ಮಕ್ಕಳೇನು ಮಾಡಿದೆ. ಕರೆಕ್ಟಾಗಿ ಏಳು ಗಂಟೆ ಆಯಿತು ಸರ್. ಅದೆಲ್ಲ ಜಾಗ ನೋಡಾಯಿತು, ನಮ್ಮ ಮಕ್ಕಳನ್ನ ಕೂರ್ಸಾಯಿತು.
ಈ ಬೆಟ್ಟ ಈ ಥರ ಇದೆ ಅಲ್ಲ ಸರ್, ನೀರು ಹರಿತಾ ಇದೆ. ನೀರು ಹರಿಯುವಾಗ ಇಲ್ಲಿ ಬಂದು ನಮ್ಮ ಎಮ್ ಜಿ ಎಲ್ ಗ್ರೂಪ್ ಮೂರು ಜನ ಹುಡುಗರನ್ನ ಅಲ್ಲಿ ಕೂರಿಸಿದೆ. ಹೆಂಗಂದ್ರೆ ನೀರಲ್ಲಿ ಹೋಗ್ಬಿಟ್ರ ಮೇಲೆ ಅವರು ಟೆರರಿಸ್ಟ್ ಹೆಂಗಾರು ಹೋಗ್ಬಿಡ್ತಾರೆ, ನೀರು ಗೀರು ನೋಡೋದು ಅವ್ರಿಗೆ ಚಳಿ ಗಿಳಿ ಏನಿಲ್ಲ ಸರ್, ಹೆಂಗೆ ಹೋಗ್ಬಿಡ್ತಾರೆ. ಅದೇ ಥರ ಡೌನಲ್ಲಿ ಸರ್ ಈ ನೀರು ಹತ್ರನೇ ಒಂದು ಮೂರು ಟೀಮು, ಅದು U P G L group ಅಂತ. ಎಲ್ಲ ಬಾಂಬ್ನೇ, ಜಸ್ಟ್ ಬಾಂಬ್ ಇದೆ ನಮ್ಮ ಹತ್ರ, ಆ ಹೊಡೆದ್ರೆ ಅಲ್ಲೇ ಬ್ಲಾಸ್ಟ್ ಆಗ್ತದೆ. ಸೇಮ್ ಬಂಡೆಗೆಲ್ಲ ಆಪೋಸಿಟ್ ಸರ್, ನೀರು ಹೋಗ್ತದಲ್ಲ ಸರ್, ಅದಕ್ಕೆ ಆಪೋಸಿಟ್ ನೈಂಟಿ ಡಿಗ್ರಿ ದೊಡ್ಡ ಬೆಟ್ಟ, ಫುಲ್ ಹಿಮ ಇದೆ, ಅವ್ನು ಹತ್ತಕ್ಕೆ ಆಗಲ್ಲ. ಹೆಂಗೆ ನಮ್ಮ ಹತ್ರ ಲೈಟ್ ಇದೆ, ನಾವು ಹೊಡಿಬೋದು. ಆ ಬಂಡೆಕಲ್ಲಿಗೆ ಆಪೋಸಿಟ್ ಬ್ಯಾಕ್ ಸೈಡ್ ಇದೆಯಲ್ಲ, back side forty five degree ಅವ್ನು ಮೂವ್ಮೆಂಟ್ ಆಗ್ಬೋದು, ಟೆರೆಸ್ ಹೋಗ್ಬೋದು. ಫಾರ್ಟಿ ಫೈವ್ ಡಿಗ್ರಿಯಲ್ಲಿ ಹೆಂಗೆ ಹೋಗ್ಬೋದು, ಅದು ಕಲ್ಲಿದೆ, ಆ ಕಲ್ಸಂದಲ್ಲಿ ಕೂಡ ಹೋಗ್ಬಿಟ್ಟು ಹೋಗ್ಬೋದು. ಅಲ್ಲಿ ನಾನು ಕೂತಿದ್ದೀನಿ ಸರ್. ಆ ಕಲ್ಲಿಗೆ ನನಗೆ ಒಂದು ಇಪ್ಪತ್ತೈದು ಮೂವತ್ತು ಮೀಟ್ರ್ ಡಿಸ್ಟೆನ್ಸಲ್ಲಿ ಕೂತ್ಕೊಂಡು ಏನು ಮಾಡಿದೆ, ಫಸ್ಟು ನಾನು ಫೈರ್ ಮಾಡಿದೆ ಸರ್. ನೋಡೋಣ, ಒಂದು ಫೈರ್ ಮಾಡಿ ನೋಡೋಣ, ಚೆಕ್ ಮಾಡಿ ನೋಡೋಣ ಅಂತ. ಅವ್ರು ಫೈರ್ ಮಾಡ್ತಾಯಿಲ್ಲ. ಬೆಳಗ್ಗೆ ತನಕ ಸರ್ ನಾವು ಏನೇನೋ ಮಾಡಿದ್ದೀವಿ, ಯಾವ ಕಾರಣಕ್ಕೂ ಅವ್ರು ಫೈರ್ ಆಗಿಲ್ಲ ಸರ್. ಆಯ್ತಂತ ನಮ್ಮ ಆಫೀಸ್ರಿಗೆ ಮತ್ತೆ ನಾನು ಫೋನ್ ಮಾಡಿ ಕೇಳಿದೆ, ಸರ್ ಏನು ಮಾಡೋಣ, ಈ ಥರ ಒಂದು ಪ್ಲಾನ್ ನಂದಿದೆ, ನಾನು ಯೂಸ್ ಮಾಡಲ್ಲ ಅಂತ ಕೇಳಿದೆ. ಏನು ಮಾಡ್ತೇನೆ, ಗ್ರೆನೇಡ್ ಇದು ನೋಡಿ ಸ್ವಲ್ಪ ಪಿಕ್ಚರಲ್ಲಿ ಏನು ಮಾಡ್ತಾರೆ, ಗ್ರೆನೇಡ್ ತೆಗೆದು ಬೀಸಾಕ್ತಾರಲ್ಲ ಸರ್, ಆ ಥರ ಏನು ಮಾಡಿದೆ ನಾನು ಒಂದು ಇದರಲ್ಲಿ ಫಸ್ಟು ನಾನು ಗ್ರೆನೇಡ್ ಹಾಕಿಲ್ಲ ಸರ್. ಗ್ರೆನೇಡ್ ವೆಯ್ಟಲ್ಲಿ ಒಂದು ಕಲ್ಲು ತಗೊಂಡೆ, ಒಂದು ಚಿಕ್ಕ ಕಲ್ಲು, ನಮ್ಮ ರೇಂಜಿಗೆ ಕರೆಕ್ಟಾಗಿ ಅದು ಹೋಗ್ತದೆ ಅಂತ ಫಸ್ಟ್ ಕಲ್ಲು ಹಾಕಿದ್ದೆ ಸರ್. ಅಷ್ಟರಲ್ಲಿ ನಮ್ಮ ಕಮಾಂಡ್ ಆಫೀಸರ್ ಬೈದರು, ನಿನಗೇನು ತಲೆಗಿಲೆ ಇದೆಯಾ, ಯಾಕೆ ಕಲ್ಲು ಹಾಕ್ತೀಯ ಅಂತ. ನಮ್ಮ ಹತ್ರ ಇದು ಎಂಟೇ ಗ್ರೆನೇಡು, ವೇಸ್ಟ್ ಆಗಬಾರ್ದಲ್ಲ, ಫಸ್ಟು ನಮ್ಮ ಆ ರೇಂಜಿಗೆ ಹೋಗ್ತದೆ, ಕರೆಕ್ಟಾಗಿ ಆ ಬಂಡೆ ಕಲ್ಲು ಹತ್ರ ಬೀಳ್ತದೆ ಅಂತ ನಾನೇನು ಮಾಡಿದೆ, ಟಕ್ ಅಂತ ಸರ್ ಎರಡು ಗ್ರೆನೇಡ್ ತಗೊಂಡು ಸ್ಪಾಟೆಲ್ಲ ಬೀಸ್ ಹಾಕಿದೆ ಸರ್. ಬೀಸ್ ಹಾಕಿದ ತಕ್ಷಣ ಹಂಗೆ ಮೂರು ಕಡೆಯಿಂದ ಫೈರಿಂಗ್ ಸ್ಟಾರ್ಟ್ ಆಯ್ತು, ಡಡ ಡಡ ಡಡನ್ ಅಂತ. ಅವಾಗ ನನಗೆ ಕನ್ಫರ್ಮ್ ಆಯಿತು. ಯಾವಾಗಲೂ ನಾವು ಗ್ರೆನೇಡ್ ಲೂಪ್ ಮಾಡುವಾಗ ಸರ್, ಗ್ರೆನೇಡ್ ಥ್ರೋ ಮಾಡುವಾಗ ಹಾಕ್ಬಿಟ್ಟು ನಮ್ಮ ಕೆಳಗೆ ಮಾಡ್ಕೊಳ್ತೀವಿ. ಹಿಂದ್ಗಡೆ ಏನು ಮಾಡಿದ್ರು, ಜಮ್ಮು ಕಾಶ್ಮೀರ ಪೊಲೀಸರು ನಿಂತ್ಕೊಂಡು ಹಂಗೆ ನೋಡಿದ್ರು. ಆ ಬುಲೆಟ್ ಅವ್ರು ಹೊಡೆದ್ರಲ್ಲ ಟೆರರಿಸ್ಟ್ ಅವರು, ಅವನಿಗೆ ಬಂದು ಇಲ್ಲಿ ಚುಚ್ಚಿಬಿಡು ಸರ್. ನಾನು ಹಿಂದೆ ನಿ ಕೂತಿದ್ದೆ ನೋಡು, ಪೊಲೀಸ್ ನಿಂತ್ಕೊಂಡು ನೋಡಿದ, ಇಲ್ಲಿ ಚುಚ್ಚಿತ್ತು ಸುಮ್ಮನೆ ಲೈಟಾಗಿ.
ಪೊಲೀಸ್.
ನಾನು ಹೇಳ್ದೆ, ಇಲ್ಲಿ ಡ್ರಾಮಾ ನಡೀತಾ ಇಲ್ಲ, ಇಲ್ಲಿ ಪಿಕ್ಚರ್ ಶೂಟಿಂಗ್ ನಡೀತಾ ಇಲ್ಲ, ಅಜಿಲ್ ಫೈಟಿಂಗ್ ನಡೀತಾ ಇದೆ ಅಂತ. ಅಷ್ಟರಲ್ಲಿ ನಮ್ಮ ಮೇಲೆ ಡಾಕ್ಟ್ರ್ ಇದ್ದರು ಮೇಲೆ, ಓಕೆ ಡಾಕ್ಟ್ರ್ ಹತ್ರ ಹೋಗಿ ಫಸ್ಟ್ ಏಡ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ನನಗೆ ಕನ್ಫರ್ಮ್ ಆಯಿತು ಇವಾಗ ಟೆರರಿಸ್ಟ್ ಇದ್ದಾರೆ ಅಂತ ಸರ್. ಮತ್ತು ನಾನು ಮಾಡಿದೆ, ನಮ್ಮದು ಮಿಷಿನ್ ಗನ್ ಇತ್ತು ಎಲ್ಲ, ಈ ಥರ ಬಂಡೆಗಳಿದೆಯಲ್ಲ ಸರ್, ಬಂಡೆಗಳಲ್ಲಿ ಟೆರರಿಸ್ಟ್ ಇದ್ದಾರೆ, ಯಾವ ಕಾರಣಕ್ಕೂ ನಾವು ಪಕ್ಕದಲ್ಲಿ ಹೋಗಿ ಹೊಡಿಬೇಕು ಅಲ್ಲಿ, ಯಾವ ಕಾರಣಕ್ಕೂ ಟೆರರಿಸ್ಟನ್ನು ಪಕ್ಕದಲ್ಲಿ ಹೊಡಿಬೇಕು. ಯಾವ ಆರ್ ಎಲ್ ಹೊಡೆದ್ರು ಸರಿ, ಎಲ್ ಎಮ್ ಜಿ ಹೊಡೆದ್ರು ಸರಿ, ಮಿಷಿನ್ ಗನ್ ಹೊಡೆದ್ರು ಸರಿ, ಯಾವ ಗ್ರೆನೇಡ್ ಲೂಪ್ ಮಾಡಿದ್ರು ಆಗ್ತಾನೆ ಇಲ್ಲ.
ಹ್ಞೂ, ಯಾಕಂದ್ರೆ ಕವರ್ ಇದೆ ಅದು.
ಫುಲ್ ಕವರ್ಡ್ ಇದೆ, ಅವ್ನಿಗೆ ಓನ್ಲಿ ಬಂದು ಇಂಜುರಿ ಆಗ್ತಾಯಿದೆ ಅಷ್ಟೇ, ಗ್ರೆನೇಡ್ ಓನ್ಲಿ ಸಿಲ್ಲಿಂಗ್ ಬ್ಲಾಸ್ಟ್ ಆಗ್ತಾಯಿದೆ ಅಷ್ಟೇ, ಅವ್ನು ಸಾಯ್ತಾ ಇಲ್ಲ. ಫೈರಿಂಗ್ ನಡೀತಾ ಇದೆ ಅವನದು, ನಮ್ಮದು ಫೈರಿಂಗ್ ನಡೀತಾ ಇದೆ. ಇವಾಗ ಫೈರ್ ಆ್ಯಂಡ್ ಮೂವಲ್ಲಿ ನಾನು ಸ್ಟಾರ್ಟ್ ಮಾಡ್ತಾ ಈ ಥರ ಬಂಡೆಗಳೆಲ್ಲ ಸರ್. ನನ್ನ ಜೊತೆ ವಿಜಯ್ ಅಂದಿದ್ದ ಸರ್, ಅವ್ನು ಜಾಕ್ಲೈ ರೆಜಿಮೆಂಟು, ಹಿಂದಿ ಅವನು, ಉಧಂಪುರ ಹುಡುಗ. ನಾವು ಯಾವಾಗಲೂ ಬಡ್ಡಿ ಪೇರ್ ಮೂವ್ ಆಗ್ತೀವಿ. ಫಸ್ಟ್ ಅವ್ನಿಗೆ ಹೇಳಿದೆ, ಯಾವ ಕಾರಣಕ್ಕೂ ನಾನು ವಿಜಯ್ ಏನು ಹೇಳುವ ತನಕ ನೀನು ಫೈರ್ ಮಾಡಬಾರ್ದು, ನೀನು ಅಷ್ಟೇ ನೋಡ್ತಾ ಇರಬೇಕು ನಾನು ಏನು ಮಾಡ್ತಾಯಿದ್ದೀನಿ ಅಂತ. ನಾನೇನು ಮಾಡಿದೆ, ನಮ್ಮ ಆಫೀಸರ್ ಕೇಳಿದೆ, ಸರ್ ನಾನು ಫೈರನ್ನು ಮಾಡಲಿ, ಕಳ್ಳಿಗೆ ಲೆಫ್ಟಲ್ಲಿ ನಾನು ಹೋಗ್ತೀನಿ, ರೈಟಲ್ಲಿ ಅವ್ನು ಕಳಿಸ್ತೀನಿ ಅಂತ.
ವಿಜಯನ್
ಈ ಆ ವಿಜಯನ ಹೆಂಗೆ ಗೊತ್ತಾ, ಈ ಥರ ಆಪೋಸಿಟ್ ಸರ್. ಈ ಬಂಡೆ ಕಲ್ಲು ಏನೇ ಸ್ವಲ್ಪ ಲೆಫ್ಟ್ ಕಡೆ ಸ್ವಲ್ಪ ಜಾಸ್ತಿ ಇತ್ತು, ರೈಟ್ ಕಡೆ ಸ್ವಲ್ಪ ಕಮ್ಮಿ ಇತ್ತು ಆ ಯೂದು ಎಂಡಿಂಗ್. ನಾನು ವಿಜಯ್ ಹೇಳಿದೆ, ನೀನು ಲಾಸ್ಟ್ ಎಂಡಲ್ಲಿ ಹಂಗೆ ಇರು, ನಾನು ಫೈರ್ ಮಾಡ್ತೀನಿ. ಬಂದು ಸರ್ ಕಳ್ಳತ್ರ ನಿಂತ್ಕೊಂಡೆ. ಕಳ್ಳತ್ರ ನಿಂತ್ಕೊಂಡು ನೋಡಿದೆ ಸರ್, ಇಬ್ಬರು ಕೂತ್ಕೊಂಡಿದ್ದಾರೆ, ಒಬ್ಬ ಮಾತ್ರ ಫೈರ್ ಮಾಡ್ತಾ ಇದ್ದಾನೆ. ಅವನು ನೋಡಿದ ಇಷ್ಟೇ ಸರ್ ಡಿಸ್ಟೆನ್ಸ್, ಬರೀ ಒಂದು ನಾಲ್ಕು ಮೀಟ್ರ್ ಡಿಸ್ಟೆನ್ಸ್ ಅಷ್ಟೇ. ನನಗೂ ಟೆರೇಸ್ಗೂ ಒಂದು ನಾಲ್ಕೇ ಮೀಟ್ರು
ಒಂದು ಹತ್ತಡಿ
ಅಷ್ಟೇ. ಒಂದು ಬಂಡೆ ಕಲ್ಲು ಈ ಥರ ಇದೆಲ್ಲ, ಈ ಎಂಡಲ್ಲಿ ಈ ಥರ ನಿಂತಿದ್ದೀನಿ, ಸೇಮ್ ನಮ್ಮ ಸಾರ್ ಕೂತಿದ್ದಾರಲ್ಲ ಆ ಥರ ನೋಡ್ತಾ ಇದ್ದೀನಿ. ಅವ್ರು ಕೆಳಗೆ ತಲೆ ಹಾಕೊಂಡು ನೋಡ್ತಾ ಇದ್ದಾರೆ. ಅವಳಿಗೆ ಸ್ವಲ್ಪ ರಕ್ತ ಹೋಗ್ತಾ ಇದೆ, ಹಂಗೆ ಗ್ರೆನೇಡ್ ಸ್ಪ್ಲೆಂಡರ್ ಇದೆಯಲ್ಲ ಸರ್, ಚಿಕ್ಕ ಚಿಕ್ಕ ಪೀಸ್, ಗಬ್ಬಿನ ಪೀಸು ಬಿದ್ದಿದೆ, ಅದಕ್ಕೆ ಸ್ವಲ್ಪ ಅವರು ಇಂಜುರಿ ಆಗಿದ್ದಾರೆ ಇಬ್ಬರು. ನಾನೇನು ಮಾಡಿದೆ, ಯಾವಾಗಲೂ ಸಹ ಆಪ್ರೇಷನಲ್ಲಿ ಈ ಥರ ಹೊಡೆದ್ರೆ ಒಬ್ಬರೇ ಸಾಯ್ತಾರೆ. ಏಕೆ ಪರ್ಸನ್ ತಗೊಂಡು ಈ ಥರ ಈ ಥರ ಹೊಡೆದ್ರೆ ಎಷ್ಟಾದ್ರೂ ಸಾಯಿಸ್ಬೋದು.
ಹೆಂಗೆ ಹೆಂಗೆ?
ಗನ್ ಈ ಥರ ಹೊಡೆದ್ರೆ ಒಬ್ಬರನ್ನೇ ಸಾಯಿಸ್ಬೇಕು ಸರ್. ಇದು ಸಿಂಗಲ್, ಇದು ಸಿಂಗಲ್ ಶಾಟು. ಇದು ಬ್ರಷಲ್ಲಿ ಹೊಡೆದ್ರೆ ಹಿಂಗೇನೆ ಹೊಡಿಬೋದು. ಅದೇ ಮಲ್ಕೊಂಡು ಈ ಥರ ಗನ್ ಈ ಕಡೆ ಇಟ್ಕೊಂಡು ಈ ಥರ ಹೊಡೆದ್ರೆ ಮೂರು ಜನ ಸಾಯಿಸ್ಬೋದು, ಮೂರು ಜನ ಸಾಯಿಸ್ಬೋದು. ಡಡ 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 ಅಂತ ಈ ಥರ ತ್ರೀ ಸರ್ ಸಾಕು. ನಾನೇನು ಮಾಡಿದೆ, ಅವ್ರು ಕೂತಿದಾರಲ್ಲ ಸೈಲೆಂಟಾಗಿ ಹಿಡ್ದೆ ಸರ್ ಹಿಂಗೇನೆ. ನನ್ನ ಬಾಡಿ ಇಷ್ಟೇ, ನಾನು ಸಿಕ್ಕಿ ಈ ಕೈ ಮಾತ್ರ ಹೋಗ್ಬೇಕು, ಸತ್ತರೆ ಪರವಾಗಿಲ್ಲ ನೋಡೋಣ. ಅವ್ರು ನೋಡಿಲ್ಲ, ಅವರು ಅವ್ರ ಕೆಳಗೆ ಕರೆಕ್ಟಾಗಿ ಏಮ್ ಇಟ್ಟೆ ಸರ್. ಇವಾಗ ಸೇಮ್ ಸಾರ್ ಕೂತಿದ್ದಾರೆ ಆ ಥರ ಒಂದು ಏಮಲ್ಲಿ ಕರೆಕ್ಟಾಗಿ ಏನು ಮಾಡಿದೆ, ತಲೆ ನಾನು ಸ್ವಲ್ಪ ಬಗ್ಸಿ ನೋಡಿದೆ, ಕರೆಕ್ಟ್ ನನ್ನ ಏಮು ಕರೆಕ್ಟ್ ಅವ್ರ ತಲೆಗೆ ಬೀಳ್ತದೆ ಅಂತ ಒಂದು ಬ್ರಷ್ ಹೊಡೆದ ಸರ್. ಹದಿನಾಲ್ಕು ರೌಂಡಲ್ಲಿ ಅವರಿಗೆ ತಲೆ ಎಬ್ಬಿಡು ತಲೆಗೆ ಔಟು ಬ್ಲಾಸ್ಟ್ ಆಯಿತು. ಹದಿನಾಲ್ಕು ಬುಲೆಟ್ ಏಕೆ ಪಡಿಸೋದು ಅವ್ರಿಗೆ ಗೊತ್ತಿಲ್ಲ ಹೆಂಗಾಯ್ತು ಅಂತ. ಹೆಂಗೆ ಹೊಡೆದನ ಹಂಗೆ ಕೆಳಗೆ ಬಿದ್ದು ಬಿಡು ಇಬ್ಬರು ಔಟ್.
ಔಟ್.
ಅವ್ನು ನಿಂತ್ಕೊಂಡು ಫೈರ್ ಮಾಡ್ತಾ ಇದ್ದಾನೆ ನೋಡಿ ಸರ್. ಅವ್ನು ಅಳ್ಳ ಅಂತ ಹೊಡ್ಕೊಂಡು ಬಂದ, ಅವ್ನು ಸ್ಟ್ರೈಟಾಗಿ ತಿರ್ಕೊಂಡು ಹಂಗೆ ಹೊಡೆದೆ ಸರ್, ಲೆಫ್ಟ್ ಕೈಯಲ್ಲಿ ಫುಲ್ ಬಾಡಿಯಲ್ಲಿ. ಹದಿನೇಳು ಬುಲೌಟು, ಟೋಟಲ್ ಮೂವತ್ತು ಬುಲೌಟ್ ಫಿನಿಶ್. ಅಲ್ಲೇ ಇಬ್ಬರು ಮೂರು ಬಾಡಿ ಬಿತ್ತಾಯಿತು. ಬಿದ್ದಿದ ಮೇಲೆ ಅದನ್ನು ಹೇಳ್ದಲ್ಲ ಸರ್, ಸಿಂಪಲಾಗಿ ಯಾವ ಕಾರಣಕ್ಕೂ ಡೆಡ್ ಬಾಡಿ ಬಿದ್ದ ಮೇಲೆ ಅವ್ರನ್ನ ನಾವು ಮುಟ್ಟಬಾರ್ದು.
ಯಾಕೆ
ಬಾಡಿಲಿ I D ಇರ್ತದೆ,
ಐಡಿ ಅಂದ್ರೆ?
ಎಕ್ಸ್ಪ್ಲೋಸಿವ್ ಬಾಂಬ್ ಬ್ಲಾಸ್ಟಿಂಗ್ ಮಾಡ್ತಾರೆ.
ಓ
ಯಾವ ಕಾರಣಕ್ಕೂ ಟೆರರಿಸ್ಟ್ ಹೋಗಿ ನಾವು ಮುಟ್ಟಲೇಬಾರ್ದು. ಸಪೋಸ್ ಅವ್ರ ಕೆಳಗೆ ಬಿದ್ದಿರ್ಬೋದು, ಅವ್ರ ಕೈಲಿ ಗ್ರೆನೇಡ್ ಇರ್ಬೋದು, ಇಲ್ಲ ಬಾಡಿಲಿ I D ಇರ್ಬೋದು, ಬಾಂಬ್ ಬ್ಲಾಸ್ಟ್ ಮಾಡ್ಬೋದು. ಅದಕ್ಕೆ ಏನು ಮಾಡಿದೆ, ನಮ್ಮ ವಿಜಯ್ ಇದನ್ನಲ್ಲ, ಅವನಿಗೆ ವಿಜಯ್ ಇಲ್ಲದೆ ವಿಜಯ್ ನಾನು ಫೈರ್ ಮಾಡಾಯ್ತು ಅಂತ. ಇದುವರೆಗೆ ಯಾರು ಗೊತ್ತಿಲ್ಲ, ನಾವಿಬ್ಬರೇ ಮಾಡ್ತಾಯಿದ್ದೀವಿ ಕೆಳಗೆ. ಮೇಲೆ ಎಲ್ಲ ನೋಡ್ಕೊಳ್ದೆ ನೋಡ್ತಾ ಇದ್ದಾರೆ ಅವ್ರು. ಅಂಡರ್ಗ್ರೌಂಡ್, ನಾ ಇರೋದು ಅಂಡರ್ಗ್ರೌಂಡ್, ಮೇಲೆ ಯಾರು ಕಾಣಲ್ಲ, ಓನ್ಲಿ ಫೈರಿಂಗ್ ಸೌಂಡು ಅಷ್ಟೇ ಕಾಣ್ತಾ ಇದೆ, ಯಾರು ನೋಡೋಕ್ಕಾಗಲ್ಲ. ನಾವಿಬ್ಬರು ಹೇಳಿದ್ವಿ, ವಿಜಯ್ ಫೈರಿಂಗ್ ಆಯ್ತಂತ. ಅವ್ನು ಬಂದು ಅವನು ಖುಷಿಯಲ್ಲಿ ಏನು ಮಾಡ್ದ, ಅವನೊಂದು ಇಪ್ಪತ್ತು ರೌಂಡ್ ಹೊಡೆದ ಡಡ್ಡ ಡಡ್ಡ ಖುಷಿಯಲ್ಲೇ ಸತ್ತೋದ್ರ ಮೇಲೆ ಅವ್ರ ಮೇಲೆ ಹೊಡೆದಿದ್ದು.
ಬಿದ್ದೋಯ್ತು.
ಸರಿ ಹೇಳ್ದೆ, ನಮ್ಗೆ ಯಾವಾಗ ರೋಪ್ ಇರುತ್ತೆ ಸರ್, ಸೊಂಟದಲ್ಲಿ ರೋಪ್ ಇರ್ತದೆ ಸರ್, ರೋಪ್ ರೋಪ್ ಯಾಕೆ ಗೊತ್ತಾ ಸರ್, ಹಿಮದಲ್ಲಿ ಶಿಲ್ಪ ಆದರೆ ರೋಪ್ ಬಿಸಾಕಿ ಅವ್ರನ್ನ ಎಳ್ಕೊಂಡು ಬರಲಿಕ್ಕೆ.
ಓ, ಯಾವಾಗಲೂ ಇರುತ್ತೆ.
ರೋಪ್ ಇರುತ್ತೆ ಒಂದು ಐದು ಆರು ಮೀಟ್ರು ಹತ್ತು ಮೀಟ್ರ್ ಈ ಥರ ಎಲ್ಲರಿಗೂ. ಮತ್ತು ಇಬ್ಬರು ರೋಪ್ ತಗೊಂಡು ಬಾಡಿಗೆ ಕಾಲಲ್ಲಿ ಕಟ್ಟಿ ಎಳೆದಿದ್ದೀವಿ ಸರ್. ನಮ್ಮ ಹುಡುಗನಿಗೆ ಹೇಳ್ದೆ, ಅವನ ಹತ್ರ ನಾನು ವೆಪನ್ ಕೊಟ್ಬಿಡು, ಸಪೋಸ್ ಅವ್ರು ಏನಾದ್ರು ಮಾಡಿದ್ರೆ ನೀನು ಶೂಟ್ ಮಾಡಿಬಿಡು. ಈ ಥರ ಬಿದ್ದಿದ್ದಾರಲ್ಲ ಸರ್, ಸುಮ್ಮನೆ ಕೂಡ ಬಿದ್ದಿರ್ಬೋದು,
ಹಾಂ ಹಾಂ
ನಾನು ಪಕ್ಕದಲ್ಲಿ ಇದ್ದೀನಿ, ಏನಾದರೂ ಆದರೆ ನೀನು ಇದು ಮಾಡಿಬಿಡು ಅಂತ ನಾನೇನು ಮಾಡಿದೆ, ಹಗ್ಗದಲ್ಲಿ ಕಾಲು ಕಟ್ಟಿ ಇಬ್ಬರೂ ಒಂದು ಐದೈದು ಮೀಟ್ರ್ ಎಳೆದಿದ್ದೀವಿ ಸರ್. ಏನಾಗಿಲ್ಲ ಬಾಡಿ. ಮತ್ತು ಅವ್ರು ನೋಡಿದ್ರೆ L E T Lashkar e Taiba terrorist group, ಹಾಂ ಮೂರು ಜನ L E T H M group ಇಲ್ಲ ಎಲ್ ಇ ಟಿ ಗ್ರೂಪ್ ಅವರು ಮೂರು ಜನನೂ, ಒಬ್ಬ ಒಂದು ಡಿವ್ ಕಮಾಂಡರ್, ಒಂದು ಡಿಸ್ಟಿಕ್ ಕಮಾಂಡರ್ ಮತ್ತು ಒಂದು ತಹಸೀಲ್ ಕಮಾಂಡರ್.
ಮೂರು ಜನ
ಮೂರು ಡಿವ್ ಅಂದರೆ ನಮ್ಮ ಬೆಂಗಳೂರು ಥರ ಸಿ ಎಮ್ ಥರ ಒಂದು ದೊಡ್ಡ ಕಮಾಂಡರ್ ಅವರು.
ಟೆರರಿಸ್ಟ್ಗಳು.
ಟೆರರಿಸ್ಟ್ ಹಾಂ ಕಮಾಂಡರ್ ಇದ್ದಾರೆ ಸರ್.
ಹಂಗೆಲ್ಲ ಇರುತ್ತಾ?
ಹಾಂ, ಇವಾಗ ನಮ್ಮ ಡಿಸ್ಟಿಕ್ ಮಿನಿಸ್ಟರ್ ಇದ್ದಾರಲ್ಲ ಸರ್, ಆ ಥರ ಡಿಸ್ಟಿಕ್ ಕಮಾಂಡರ್, ತಾಲೂಕ್ ಕಮಾಂಡರ್ ಆ ಥರ ಇದ್ದಾರೆ. ಅಲ್ಲಿ ಟೆರರಿಸ್ಟಲ್ಲಿ ಗ್ರೂಪ್ ಕಮಾಂಡರ್ ಇದ್ದಾರೆ ಸರ್. ಹೌದ್ರಲ್ಲಿ ಇಕ್ಬಾಲ್ ಮಾಲಿಕ್ ಅಂತ ಹೊಡೆದಿವಿ ಸರ್. ಅವನೊಂದು ಡಿ ಕಮಾಂಡರ್, ಅದೇ ಒಂದು ಸಿ ಎಮ್ ಪವರ್ ಅವನಿಗೆ, ಎಲ್ ಇ ಟಿ ಗ್ರೂಪ್ಗೆ. ಅವನು ಒಂದು ಒಂದು ಹದಿನೇಳು ವರ್ಷದಿಂದ ಅವನು ಎಸ್ಕೇಪ್ ಎನ್ಕೌಂಟ್ರಲ್ಲಿ. ಆತ ಒಂದು ಒಳ್ಳೆ ಟೆರರಿಸ್ಟು, ಟ್ಯಾಲೆಂಟೆಡ್ ಪರ್ಸನ್.
ಹೊಡೆದಾಕ್ಟ್ರು.
ಹಾಂ, ಹೊಡ ಅವನು ಹೊಡೆದಿದ್ದೀವಿ ಸರ್ ವಾಂಟೆಡ್.
ಹದಿನೇಳು ವರ್ಷದಿಂದ ವಾಂಟೆಡ್.
ಅವನಿಗೆ ಸಿಕ್ಕಾಪಟ್ಟೆ ದುಡ್ಡೆಲ್ಲ ಕೂಡ ಇದು ಮಾಡಿದರು, ಅವ್ನು ಹೊಡೆದ್ರೆ ಎಷ್ಟು ಏಳು ಲಕ್ಷ ಕೊಡ್ತೀವಿ ಅಂತ. ನಾನು ನೋಡಿ ಇವಾಗ ಆ ಥರ ಅನೌನ್ಸ್ ಏನು ಮಾಡಿಲ್ಲಲ್ಲ. ಹಾಂ, ನನಗೇನು, ನಾವೊಂದು ದೇಶ ಸೇವೆ ಮಾಡಬೇಕು, ನಾವೊಂದು ಸಾಧನೆ ಮಾಡಬೇಕು ಅಷ್ಟೇ ನನಗೆ, ಬೇರೆ ದುಡ್ಡು ಗಿಡ್ಲ ಬಿಡಿ ಸರ್ ಅಂತ ನಾನೇನು ಮಾಡಿದೆ, ಟೆರರಿಸ್ಟ್ ಹೊಡೆದಾಯ್ತು ಸರ್. ಹೊಡೆದ ಮೇಲೆ ಸರ್ಚ್ ಮಾಡಾಯಿತು, ಅವ್ರು ಯಾವ ಗ್ರೂಪು ಮತ್ತು ಸಿಮ್ ಅವ್ರೇನು ಮಾಡಿದ್ರು ಅಷ್ಟರೊಳಗೆ ಅವರು ಸಿಮ್ಮೆಲ್ಲ ಹೊಡೆದಾಕ್ಬಿಟ್ರು ಸರ್, ಸಿಮ್ ಮೊಬೈಲ್ ಹೊಡೆದಾಕ್ಬಿಟ್ರು. ಅವ್ರಿಗೆ ಗೊತ್ತಾಯಿತು ಹೆಂಗಾದ್ರೂ ನಾವು ಸತ್ತು ಹೋಗ್ತೀವಿ ಅಂತ.
ನಾವು ಉಳಿಯಲ್ಲ ಅಂತ.
ಆದಮೇಲೆ ಏನು ಮಾಡಿದ್ರು ಸರ್, ಅದು ಚೆಕ್ ಮಾಡಾಯ್ತು. ಆದ ತಕ್ಷಣವೇ ಫುಲ್ಲು ಪೊಲೀಸು ಎಲ್ಲ ಬಂದ್ಬಿಟ್ರು. ನಾನು ಆಲ್ರೆಡಿ ವೈರ್ಲೆಕ್ಸ್ ಹೇಳ್ಬಿಟ್ಟೆ ಸರ್, ನನ್ನ ಹತ್ರ ಸೆಟ್ ಇತ್ತು. ಸೆಟ್ ತೆಗೆದು ನಮ್ಮ ಕಮಾಂಡ್ರಿಗೆ ಸರ್ ತಿನ್ನೋ ಮುರುಗಿ ಗಿರಾದಿಯಾ ಅಂತ ಹೇಳಿದೆ. ಮೂರು ಜನನ ಸಾಯಿಸ್ಬಿಟ್ಟೆ ಅಂತ. ಆವಾಗ ನಾನೇ ಹೇಳಿದೆ ಸರ್, ಸಿಂಪಲಾಗಿ ನಾನು ಇಬ್ಬರು ನೋಡಿದ್ದೆ, ಒಬ್ಬ ವಿಜಯ್ ಹೊಡೆದ ಅಂತ ಹೇಳಿದೆ. ಹೆಂಗೆ ಗೊತ್ತಾ ಸರ್, ಏನಾದರೂ ನನಗೆ ಸಿಗ್ತದಲ್ಲ, ಅವನಿಗೆ ಸಿಗಲಿ ಅಂತ ನಾನೇನು ಮಾಡ್ದೆ, ನಾನು ಇಬ್ಬರನ್ನು ಹೊಡೆದೆ, ಒಬ್ಬ ವಿಜಯ್ ಹೊಡೆದ ಸರ್ ಅಂತ ಹೇಳಿದೆ. ನಾನು ಹೊಡೆದಿದ್ರೆ ನಾವು ತಾನೇ, ಯಾರು ಗೊತ್ತಿಲ್ಲಲ್ಲ, ನಾನು ಹಂಗೆ ಹೇಳಿದೆ. ಅವ್ನು ನಮ್ಮ ಆಫೀಸರ್ ಏನು ಮಾಡ್ರು, ಅದೇ ಥರ ನಮಗೆ ಮಿನ್ ಫ್ಯೂಚರ್ ಸರ್ ಬರೀತಾರೆ ನಮಗೆ ಅವಾರ್ಡಿಗೆ. ಇದಾಯಿತು ಸರ್, ಡಿಸೆಂಬರ್ ಆಯಿತು. ನಾನು ಯಾರಿಗೆ ಹೇಳಿಲ್ಲ, ಮನೆ ಕೂಡ ಹೇಳಿಲ್ಲ ಈ ಥರ ಟೆರೆಸ್ ಹೊಡೆದಿದ್ದು ಏನು ಹೇಳಿಲ್ಲ. ಇದಕ್ಕೆ ಡಿಸೆಂಬರ್ ಹದಿನೆಂಟು ಆಯಿತು. ಇಪ್ಪತ್ತೆರಡನೇ ತಾರೀಕು ನಾನು ಕ್ರಿಸ್ಮಸ್ ರಜೆ ಬಂದೆ. ಎಲ್ಲ ಕಾಮನ್ ಆಗಿ ಇದೆಲ್ಲ ಲೆಟ್ರ್ ಹೋಗಿದೆ ಸರ್, ಆರ್ಮಿ ಕೊಟ್ಟರೆ ಲೆಟ್ರ್ ಹೋಗಿದೆ ನನಗೆ, ಶೌರ್ಯಚಕ್ರ ಅವಾರ್ಡಿಗೆ ಲೆಟ್ರ್ ಹೋಗಿದೆ. ನಾನು ಯಾರು ಹೇಳಿಲ್ಲ. ಇದೊಂದು ನಮ್ಮ ಒಂದು ಆರ್ಮಿಯಲ್ಲಿ ಒಂದು ಸೀಕ್ರೆಟ್ ಸರ್, ತುಂಬ ಸೀಕ್ರೆಟ್. ಯಾರು ಹೇಳಲ್ಲ, ನನ್ನ ಫ್ರೆಂಡೇ ಹೇಳಲ್ಲ, ಅವನೇ ಲೆಟ್ರು, ಅವ್ನು ಡೈಲಿ ನನ್ನ ಜೊತೆ ವಾಲಿಬಾಲ್ ಆಡ್ತಾ ಇದ್ದಾನೆ, ಅವನೇ ಹೇಳಿಲ್ಲ ಈ ಥರ ನಿನಗೆ ಅವಾರ್ಡಿಗೆ ಲೆಟ್ರ್ ಹೋಗಿದೆ ಅಂತ. ನಾನು ಕಾಮನ್ ಆಗಿದೆ, ಕೆಲಸ ಎಲ್ಲ ಮಾಡ್ತಾರೆ, ನಾವು ಮಾಡಿದ ಟೆರೆಸ್ ಹೊಡೆದಿದ್ದೆ ಅಷ್ಟೊಂದು ನಾವು ಹೊಡೆದಿದ್ದೀನಿ. ನಮ್ಮ ಒಂದು ನೇತೃತ್ವದಲ್ಲಿ ಒಂದು ಕಮಾಂಡಿಂಗ್ ಇದರಲ್ಲಿ ನಾನು ಹೊಡೆದಿದ್ದೀನಿ, ಮೂರು ಜನ ಹೊಡೆದಿದ್ದೀನಿ, ಖುಷಿ ಆಗಿದೆ ಸರ್. ಎರಡು ಸಾವಿರದ ಒಂಬತ್ತು ಆಗಸ್ಟ್ ಫೋರ್ಟೀನ್ತ್ ಸರ್. ಆ ಅದೇ ಥರನೇ ಆ ವಿಲೇಜಲ್ಲೇ ಸುಮಾರು ಒಂದು ಇಪ್ಪತ್ತೆಂಟು ಮೂವತ್ತು ಕಿಲೋಮೀಟ್ರ್ ದೂರದಲ್ಲಿದ್ದೀನಿ ಸರ್. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಫೋನ್ ಬರ್ತದೆ ನಮ್ಮ ಆಫೀಸಿಂದ, ಲೂಯಿಸ್ ಜಲ್ದಿ ಬರಬೇಕಂತ. ನಾನು ಹೇಳಿದೆ, ಜಲ್ದಿ ಬರಲಿಕ್ಕೆ ಹೆಂಗೆ, ನಾನೇನು ಫ್ಲೈಟೇ ಇದೆ ಬರಲಿಕ್ಕೆ, ನಡ್ಕೊಂಡು ತಾನು ಬರಬೇಕು, ಮೂವತ್ತು ಕಿಲೋಮೀಟ್ರ್ ಇದೆ, ಬಸ್ ಇಲ್ಲ, ನಾನು ಹೆಂಗೆ ಬರಲೆ? ನಮ್ಮ ಆಫೀಸರು ತುಂಬ ಇದಾಗ್ಬಿಟ್ರು, ಜಗಳ ಮಾಡ್ತಾಯಿದ್ದಾರೆ ನನಗೆ, ಹೆಂಗಾದ್ರೂ ಬರಬೇಕು, ಎಲ್ಲ ಆಫೀಸಲ್ಲಿ ಇದ್ದಾರೆ, ಏನೋ ತಪ್ಪು ಮಾಡಿದರೆ ಪನಿಷ್ಮೆಂಟ್ ನಿನಗೆ ಅಂತ. ನನಗೇನು ಗೊತ್ತಾ ಸರ್, ಇವರೇನು ಹುಡುಗಿರು ಗಿಡಿಗಿ ಹಿಡಿದ್ಬಿಟ್ರೆ ಏನಾದ್ರು ಮಾಡಿಬಿಟ್ರೆ ಅಲ್ಲಿ ಹುಡುಗ ವಿಲೇಜಲ್ಲಿ, ಅವನು ಕೂರಿಸ್ಬಿಟ್ಟು ಅಲ್ಲೇ ಕೇಳ್ತಾರೆ, ಏ ಏನಾರು ಮಾಡಿದರೆ ನನಗೆ ನಿಜ ಹೇಳಿ, ನಾನು ಅವ್ರಿಗೆ ಹೇಳ್ತೀನಿ ಅಂತ. ಇಲ್ಲ ಸರ್, ನಾನು ಏನು ಮಾಡಿಲ್ಲ ಅಂತ. ನನಗೆ ಡೌಟ್ ಇತ್ತು, ಮತ್ತೆ ಕರೀತಾರೆ. ನನಗೆ ಇದು ಅವಾರ್ಡ್ ಬಗ್ಗೆ ಏನು ಯೋಚನೆ ಮಾಡಿಲ್ಲ ಸರ್. ಫುಲ್ಲು ಅಲ್ಲ ಅಲ್ಲಿಂದ ರನ್ನಿಂಗೇ ಸರ್, ಎಲ್ಲರೂ ಎಲ್ಲ ಗನ್ ಇಟ್ಕೊಂಡು ರನ್ನಿಂಗ್ ಮಾಡ್ಕೊಂಡು ಅಲ್ಲ ಬಂದಿದ್ದು. ಸರಿ, ನಾನು ಹಂಗೆ ಬಂದು ಫುಲ್ ಬೆವರು ಬರ್ತಾಯಿತ್ತು. ಸೊ ಓಕೆ, ನಂದು ಬುಲೆಟ್ ಪ್ರೂಫ್ ಜಾಕೆಟ್ ಹೆಲ್ಮೆಟ್ಲೆ ಕಲ್ಲ ಎಲ್ಲ ರೂಮಲ್ಲಿ ಇಟ್ಬಿಟ್ಟು ಹಂಗೆ ಬಂದೆ ಸರ್. ಫುಲ್ಲು ಫುಲ್ ಆ್ಯಂಡ್ ಬಂಡಿನಲ್ಲಿ ಬಂದೆ. ಬಂದ ತಕ್ಷಣ ನಮ್ಗೆ ಯಾರು ಹೇಳ್ತಾನೆ ಇಲ್ಲ ಅಲ್ಲಿ. ಅದುವರೆಗೂ ಆಫೀಸ್ ಒಳಗೆ ಹೋದರೆ ನಮ್ಮ ಕರ್ನಲ್ ಸಾಹೇಬರು ಎಲ್ಲ ಕೂತಿದ್ದಾರೆ ಸರ್. ಬಂದ ಟೈಗರ್ ಕೈಸಾ ಟೈಗರ್ ಅಂತ ಎಲ್ಲರು. ಹಾಂ ಸರ್, ಬಿಡಿ, ಎಲ್ಲಿ ಹೋಗಿದೆ ಅಂತ. ಈ ಥರ ಇಲಾಖೆ ಒಂದು ಜಾಗ ನೋಡ್ಲಿಕ್ಕೆ ಹೋಗಿದೆ, ಟೆರರಿಸ್ಟ್ ಬರ್ತಾಯಿದ್ರೆ ಅಲ್ಲಿ ನೋಡ್ಲಿಕ್ಕೆ ಹೋಗಿದೆ ಅಂತ. ಟಕ್ ಅಂತ ನಮ್ಮ ದೊಡ್ಡ ಆಫೀಸರ್ ಕರ್ನಲ್ ಸಾಹೇಬರು ಸರ್, ಹಿಂಗೆ ಶೌರ್ಯಚಕ್ರ ಬಂದಿದೆ ಅಂತ. ಶೌರ್ಯಚಕ್ರ ಅವಾರ್ಡ್ ಅಂದ್ರೆ ನನಗೆ ಹಂಗೆ ಖುಷಿ ಆಗ್ಬಿಡ್ತು ಸರ್. ನನಗೆ ಶೌರ್ಯಚಕ್ರ ಅವಾರ್ಡ ಹೆಂಗೋದು, ನನ್ನ ಜೊತೆ ಆಫೀಸರ್ ಎಲ್ಲ ಇದ್ದರು ಸರ್. ಇದುವರೆಗೂ ಆ ಗ್ರೂಪ್ ಓಪನ್ ಆಯಿತು, ಇನ್ನೂರ ಇಪ್ಪತ್ತೈದು ವರ್ಷ ಆಯಿತು.
ಅದು ಓಪನ್ ಆಗಿ
ಹಾಂ, ಯಾರಿಗೂ ಶೌರ್ಯಚಕ್ರ ಅವಾರ್ಡ್ ಇಲ್ಲ, ನನಗೊಬ್ಬನಿಗೆ. ಅದು ಜೀವಂತವಾಗಿ ಸತ್ತೋದ್ರಿಗೆ ಮ್ಯಾಕ್ಸಿಮಮ್ ಸತ್ತೋದ್ರಿಗೆ ಸಿಗುವ ಅವಾರ್ಡ್ ಅದು. ಜೀವಂತವಾಗಿ ಫಸ್ಟ್ ಫಸ್ಟ್ ಅವಾರ್ಡ್. ನನಗೆ ಹಂಗೆ ಕಣ್ಣಲ್ಲಿ ನೀರು ಬಂದುಬಿಡುದು ಸರ್, ಖುಷಿ ನೀರು. ಹಂಗೆ ಮಂಡಿಗೆಲ್ಲ ಸರ್ ಬ್ಲೆಸ್ಸಿಂಗ್ ಮಾಡಿ ಸರ್. ನಾನು ನಿಜವಾಗ್ಲೂ ಈ ಥರ ನಾನು ನನಗೆ ಏನು ಹೇಳಲಿಕ್ಕೆ ಅಲ್ಲಿ ಮಾತೇ ಇಲ್ಲ ಸರ್, ಆ ಥರ ಆಗ್ಬಿಡ್ತು. ಒಂದು ಒಂದು ಅನ್ಕಾನ್ಷಿಯಸ್ನೆಸ್ ಆಗ್ಬಿಡ್ತು. ಶೌರ್ಯಚಕ್ರ ಅವಾರ್ಡ್ ಲೂಯಿಸ್ ಅಂದರೆ ಒಂದು ವಿಲೇಜಲ್ಲಿ ಹುಟ್ಟಿ ಫಸ್ಟ್ ಫಸ್ಟ್ ಒಂದು ಆರ್ಮಿಗೆ ಹೋಗಿ ಈ ಥರ ಅವಾರ್ಡ್ ಬಂದಿದೆಲ್ಲ. ಮತ್ತು ನನ್ನ ಜೊತೆ ಇದೆಲ್ಲ ಸರ್ ವಿಜಯ್ ಕುಮಾರ್ಗೆ ನನಗೆ ಅವಾರ್ಡು ಶೌರ್ಯಚಕ್ರ, ನನ್ನ ವಿಜಯ್ಗೆ ಬಂದು ಸೇನಾ ಮೆಡಲ್, ನನ್ನ ಇಬ್ಬರಿಗೂ ತುಂಬ ಖುಷಿ ಆಯಿತು. ನಮ್ಮ ಟೀಮಲ್ಲೇ ಪರವಾಗಿಲ್ಲ ಇಷ್ಟೊಂದು ಅವಾರ್ಡ್ ಸಿಕ್ಕಿದೆ ಅಂತ ಅವ್ರು ಅಲ್ಲೇ ಮೀಟಿಂಗ್ ಮಾಡಿ ಲೈಫಲ್ಲಿ ನನ್ನನ್ನು ಮರಿಬಾರ್ದು ಅಂತ ಅವ್ರು ಹೇಳಿದ್ರು. ನನಗೆ ಅದಕ್ಕಿಂತ ಖುಷಿ. ಹೆಂಗ ನಮ್ಮ ಆದಮೇಲೆ ಟಕ್ಕಂತ ಅಲ್ಲೇ ಅಲ್ಲೇ ಒಂದು ಟೀ ಪಾರ್ಟಿ ಥರ ಮಾಡಿದ್ರು. ಟೀ ಪಾರ್ಟಿ ಆಯಿತು. ಆದ ತಕ್ಷಣ ಮನೆಗೆಲ್ಲ ಫಾದರಿಗೆ ಫೋನ್ ಮಾಡಿದೆ. ಮನೆಗೆಲ್ಲ ಇದರ ಬಗ್ಗೆ ಹೇಳಿದ್ರೆ ಅವ್ರಿಗೆ ಏನು ಗೊತ್ತಾಗಲ್ಲ ಶೌರ್ಯಚಕ್ರ ಅವಾರ್ಡ್ ಅಂತ. ನಮ್ಮ ಚರ್ಚ್ ಫಾದರ್ಗೆ ಹೇಳಿ ಫೋನ್ ಮಾಡಿದೆ. ಚರ್ಚ್ ಫಾದರು ಅದು ನಾರ್ಮಲ್ ಆಗಿಬಿಟ್ರು. ಚರ್ಚಲ್ಲಿ ಇಲ್ಲ ಹೆಂಗೆ ಯಾವಾಗಲೂ ಚರ್ಚಲ್ಲಿ ಹೇಳ್ತಾರೆ ಈ ಥರ ಅವಾರ್ಡ್ ಬಂದರೆ ಈ ಥರ ನಮ್ಮ ಒಂದು ಅವಾರ್ಡ್ ಬಂದಿದೆ ಅಂತ. ಎರಡು ಸಾವಿರದ ಹದಿಮೂರು ತನಕ ಈ ಅವಾರ್ಡ್ ಸಹ ಆ್ಯಕ್ಚುಲಿ ನನಗೆ ಎರಡು ಸಾವಿರದ ಒಂಬತ್ತು ಆಗಸ್ಟ್ ಫಿಫ್ಟೀನ್ತ್ಗೆ ನನಗೆ ಅವಾರ್ಡು ರಾಷ್ಟ್ರಪತಿ ಅವರು ನನಗೆ ಇದು ಮಾಡಿದ್ದಾರೆ.
ಕೊಟ್ಟರು.
ಆದರೆ ಊರಲ್ಲಿ ಯಾರೂ ಗೊತ್ತಿಲ್ಲ. ನಾನು ಹೇಳಾಯಿತು ಹೋಗಿ ಎಲ್ಲ ಕಡೆನೂ, ಯಡಿಯೂರಪ್ಪದಿಂದ ಎಲ್ಲ ಕಡೆ ಸಹ, ಕರ್ನಾಟಕ ಯಾರಾಗ ಹೇಳ್ಬೇಕು ಎಲ್ಲರಿಗೂ ಹೇಳಾಯಿತು, ಯಾವ ರೆಸ್ಪೆಕ್ಟು ಇಲ್ಲ. ಎರಡು ಸಾವಿರದ ಹದಿಮೂರರಲ್ಲಿ ನಮ್ಮ ದ್ರೋಣ ಎಂ ಪಿ ಇದ್ದಾರಲ್ಲ, ಹಾಂ, ಅವ್ರು ನನಗೆ ಕರೆದು ಒಂದು ಆನರ್ ಮಾಡಿದ್ರು.
ಧ್ರುವನಾರಾಯಣ್ ಚಾಮರಾಜನಗರ.
ಆವಾಗ ನಾನು ಉಧಂಪುರಲ್ಲಿದ್ದೆ. ಅವ್ರ ಲೆಟ್ರು ನಮ್ಮ ಆಫೀಸಿಗೆ ಕಳಿಸಿದ್ರು, ಈ ಥರ ನಾನು ನಿನಗೆ ಡಿಸ್ಟಿಕಲ್ಲಿ ಡಿಸ್ಟಿಕ್ ಮಿನಿಸ್ಟ್ರು ವಿ ಸೋಮಣ್ಣ ಅವರಿದ್ದರು, ಅವರಿಬ್ಬರು ಸೇರಿ ಉಸ್ತುವಾರಿ ಮಿನಿಸ್ಟರ್ ಅವರಿಬ್ಬರು ಸೇರಿ ನನಗೆ ಈ ಥರ ಮಾಡ್ತೀನಿ, ನೀನು ರಜೆ ಬರಲೇಬೇಕಂತ. ಆವಾಗ ಗೊತ್ತಾಯಿತು ಸರ್ ಊರಲ್ಲಿ ಈ ಥರ ಅವಾರ್ಡ್ ಬಂದಿದೆ ಅಂತ.
ನಾನು ಎಲ್ಲರಿಗೂ ಹೇಳಾಯಿತು, ಆದರೆ ಇದ್ರ ಬಗ್ಗೆ ಗೊತ್ತಿಲ್ಲ. ಶೌರ್ಯ ಚಕ್ರ ಅವಾರ್ಡ್ ಅಂದರೆ ನಮ್ಮ ಕಡೆ ಅಷ್ಟೊಂದು ಗೊ- ಗೊತ್ತಿಲ್ಲ, ಅದು ವ್ಯಾಲ್ಯೂ ಏನಿದೆ ಶೌರ್ಯ ಚಕ್ರ ಅವಾರ್ಡ್ ಅಂದ್ರೆ, ಚಕ್ರ ಅವಾರ್ಡ್ ಅಂದರೆ ಏನು ಗೊತ್ತಿಲ್ಲ ಅಂತ.
ಅದ್ರ ಇಂಪಾರ್ಟೆನ್ಸ್ ಗೊತ್ತಿಲ್ಲ.
ಸರಿ, ಆಮೇಲೆ ಹಂಗೆ ಉರಿಯಲ್ಲಿದೆ ಸರ್ ಎರಡು ಸಾವಿರದ ಏಳಲ್ಲಿ ಅದೆಲ್ಲ ಆಯಿತು. ಎರಡು ಸಾವಿರದ ಹದಿನೇಳಲ್ಲಿ ನಾನು ಜಮ್ಮು ಮುಗಿಸಿ ಊರಿಗೆ ಹೋಗಿದ್ದೆ. ಇದು ಹೊಡೆದ ತಕ್ಷಣ ನನಗೇನು ಮಾಡೋದು, ಜಮ್ಮು ಇದು ಪೀಸ್ ಕೀಪಿಂಗ್ ಫೋರ್ಸ್ಗೆ ಲೆಬನಾನಿಗೆ ಸರ್, ಇಸ್ರೇಲ್ ಪಕ್ಕದಲ್ಲಿ ಲೆಬನಾನಿಗೆ ಅಲ್ಲಿ ಕಳಿಸಿದ್ರು ಸರ್. ಜಿ ಆರ್ ಜೊತೆ ಹೋಗಬೇಕು. ಇದೊಂದು ಕಂಪಲ್ಸರಿ ಆರ್ಮಿ ಇಟ್ಕೊಟ್ಟೆ ಡೀಟೇಲ್ ಸರ್, ಡೀಟೇಲ್ ಮಾಡ್ತಾರೆ ಆರು ತಿಂಗಳಿಗೆ. ಇಲ್ಲಿಂದ ಅಲ್ಲೊಂದು ಸ್ಯಾಲರಿ ಬಂದು ಒಂದು ಎಂಬತ್ತು ಸಾವಿರ ಜಾಸ್ತಿ ಸಿಗ್ತದೆ.
ಎಂಬತ್ತು ಸಾವಿರ ಜಾಸ್ತಿ.
ಸರ್.
ಇಲ್ಲೆಷ್ಟು ಸ್ಯಾಲ್ರಿ?
ಇವಾಗ ಒಂದು ಆವಾಗ ನನಗೆ ಸಿಗುವಾಗ ಒಂದು ಮೂವತ್ತೈದು ಸಾವಿರ, ಇವಾಗ ಎಂಬತ್ತು ಸಾವಿರ ಸಿಗ್ತದೆ, ಎಂಬತ್ತು ಎಂಬತ್ತೈದು ಸಿಗ್ತದೆ ಸರ್.
ಓಕೆ, which rank? ಮೂವತ್ತು ಸಾವಿರ ಬರೋ ನೀವು ಸೋಲ್ಜರ್?
ಹಾಂ, ನಾನು ಹವಲ್ದಾರ ಇದೆ.
ಹವಾಲ್ದಾರ್ ಅಂದರೆ ಎಂಟ್ರಿ ಲೆವೆಲ್?
ಇಲ್ಲ ಸರ್, ಹೆಡ್ ಕಾನ್ಸ್ಟೇಬಲ್ ಇಲ್ಲ, ಮೂರು ಪೇ ಕೋಡಿದೆಲ್ಲ ಅದೇ ಹೆಡ್ ಕಾನ್ಸ್ಟೇಬಲ್ ಹೇಳ್ತಾರಲ್ಲ ಆರು ಪೊಲೀಸಲ್ಲಿ. ಆವಾಗ ನಾನು ಹವಲ್ದಾರ ಆಗಿದ್ದೆ.
ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರ. ಇವತ್ತು ನಾನು ಎಸ್ ಐ ಆಗಿದ್ದೀನಿ, ಸಬ್ ಇನ್ಸ್ಪೆಕ್ಟರ್ ಆಗಿದ್ದೀನಿ. ಕಲಾ ಮಾಧ್ಯಮವರಿಗೂ ತುಂಬ thanks, ನಮ್ಮ ಪ್ರಭಾಕರ್ ಸರ್ಗೂ ತುಂಬ thanks. ಹೆಂಗೆ ಗೊತ್ತಾ, ಅವರಿಂದ ನೀವೆಲ್ಲ ಪರಿಚಯ ಆಗಿದ್ದೀರಾ, ತುಂಬ ಧನ್ಯವಾದಗಳು.
ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು.
ಕಲಾ ಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
ಕಲಾ ಮಾಧ್ಯಮ ಯೂಟ್ಯೂಬ್ ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ,
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾ ಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. ಡಬ್ಲ್ಯೂ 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 ಡಾಟ್ ಕಲಾಮಾಧ್ಯಮ ಡಾಟ್ ಕಾಮ್ ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.
ಕಲಾ ಮಾಧ್ಯಮದ ಫೇಸ್ಬುಕ್ ಪೇಜ್, ಟ್ವಿಟರ್ ಪೇಜ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನು ಕೂಡ ನೀವು ಫಾಲೋ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಶೇರ್ ಮಾಡೋದು ಮರಿಬೇಡಿ. ಶೇರ್ ಮಾಡಿದಾಗ ಹ್ಯಾಶ್ ಟ್ಯಾಗ್ ಪರಂ ಹಾಕೋದನ್ನು ಮರಿಬೇಡಿ. ಆಗ ನೀವು ಶೇರ್ ಮಾಡಿದ ವಿಡಿಯೋಗಳು ನಮಗೆ ಸಿಗುತ್ತೆ, ನಾವು ಅದಕ್ಕೆ ಕಮೆಂಟ್ ಮಾಡ್ತೇವೆ. ಕನೆಕ್ಟ್ ಆಗಿರೋಣಂತೆ.